ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೂ. ಸುಮಾರು 5 ತಿಂಗಳಾಯ್ತು ಎಲೆಕ್ಷನ್, 4 ತಿಂಗಳ ಹಿಂದೆ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರ ಆದೇಶದಂತೆ ಆನ್ಲೈನ್ ವೋಟಿಂಗ್ ಮೂಲಕ ಮೆಂಬರ್ಶಿಪ್ ಮಾಡಿ, ಆನ್ಲೈನ್ ಮೂಲಕನೇ ವೋಟಿಂಗ್ ಮಾಡಿ, ಅದರಲ್ಲಿ ಅತ್ಯಧಿಕ ಮತಗಳನ್ನು ಪಡೆದಿರ್ತಕ್ಕಂಥವರು ಈ ಚುನಾವಣೆಯಲ್ಲಿ ವಿವಿಧ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿರ್ತಾರೆ.
ಅಕ್ಟೋಬರ್.
ರಾಷ್ಟ್ರ ರಾಜ್ಯದ ಯುವ ಕಾಂಗ್ರೆಸ್ ಬಗ್ಗೆ ನಮ್ಮ ಅರ್ಜುನ್ ಅವರು, ಮಂಜು ಅವರು ಹೇಳಿದ್ದಾರೆ. ನಾನು ನಮ್ಮ ತಾಲೂಕಿನ ಮಟ್ಟಿಗೆ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವಿನೋದ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪವನ್ ಅವರಿಗೆ, ಜಿಲ್ಲಾ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಬಾಜಾನ್ ಅವರಿಗೆ, ಮುಳಬಾಗಿಲು ಟೌನ್ ಬ್ಲಾಕ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಮುರಳೀಕೃಷ್ಣ ಅಲಿಯಾಸ್ ATM ಅವರಿಗೆ ಹಾಗೂ ನಮ್ಮ ಹೋಬಳಿಯ ಗೊಲ್ಲಳ್ಳಿಯ ವೆಂಕಟೇಶ್ ಅವರಿಗೆ, ಇವರಿಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವರಿಗೆ ಒಂದು ಎರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಯಾವುದೇ ನಿಟ್ಟಲ್ಲಿ ಬೆಳಿಬೇಕು ಅಂದರೂ ಸಹ ಒಂದು ಬಹು ಮುಖ್ಯವಾದಂಥ ಘಟಕ ಯುವ ಘಟಕ ಸಹ ಆಗಿರುತ್ತೆ. ನೀವು ಇಷ್ಟು ದಿವಸ ಹೇಗಿದ್ರೋ ಗೊತ್ತಿಲ್ಲ, ಈಗ ರಾಷ್ಟ್ರದ ಅತಿ ದೊಡ್ಡ ಪಕ್ಷ ಕಾಂಗ್ರೆಸ್ಸು. ಈ ಕಾಂಗ್ರೆಸ್ ಪಕ್ಷದ ವಿವಿಧ ಪದಾಧಿಕಾರಿಗಳಾಗಿ ನೀವು ಆಯ್ಕೆ ಆಗಿದ್ದೀರಾ ಅಂದರೆ ನಿಮ್ಮನ್ನು ಜನ ಗಮನಿಸ್ತಾ ಇರ್ತಾರೆ. ನೀವು ಜನರಿಗೆ ಮಾದರಿಯಾಗಿರ್ಬೇಕಾಗತ್ತೆ. ನೀವು ಯಾವ ರೀತಿ ನಡ್ಕೊಳ್ತೀರಾ ಅಂತ ಸಹ ಸಮಾಜ ನೋಡ್ತಾ ಇರತ್ತೆ. ನೀವು ನಿಮ್ಮ ನಡವಳಿಕೆ ಮೇಲೂ ಸಹ ಪಕ್ಷದ ಅಭಿವೃದ್ಧಿ ಅವಲಂಬಿತವಾಗಿರುತ್ತೆ. ನೀವು ಇಷ್ಟು ದಿವಸ ಯುವಕರಾಗಿ, ಮತದಾರರಾಗಿ, ಕಾರ್ಯಕರ್ತರಾಗಿರ್ಬೋದು. ಈಗ ನಿಮಗೆ ಒಂದು ಜವಾಬ್ದಾರಿ ತಲಾ ಒಂದೊಂದು ಜವಾಬ್ದಾರಿ ಬಂದಿದೆ. ನೀವುಗಳು ಆಯಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿರ್ಬೋದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಿರ್ಬೋದು, ಅವರ ಮಾರ್ಗದರ್ಶನವನ್ನು ಪಡೆದು ನೀವು ಸೈನಿಕರ ಥರ ದುಡಿದ್ರೆ ಮತ್ತೆ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಗೆ ನೀವು ಮೂಲ ಕಾರಣಕರ್ತರಾಗಿರ್ತೀರ. ಅಷ್ಟೇ ಅಲ್ಲದೆ ಜಿಲ್ಲಾ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ತಾಲೂಕು ಮಟ್ಟದಲ್ಲಾಗಲಿ ವಿವಿಧ ಮುಂಚೂಣಿ ಘಟಕಗಳೇನಿದೆ ಕಾಂಗ್ರೆಸ್ ಪಕ್ಷದಲ್ಲಿ, ಅವರು ಎಲ್ಲರ ಜೊತೆ ಹೊಂದ್ಕೊಂಡು ನೀವು ಶ್ರಮ ವಹಿಸಿ ಕೆಲಸ ಮಾಡಬೇಕು ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಿಮಗೆ ಎರಡು ಹಿತವಚನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.